ಕೆಲವು ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇದ್ದಂತಹ ಒಂದು ಹಿರಿಯ ವ್ಯಕ್ತಿತ್ವ. ಒಂದು ಕುಟುಂಬದಲ್ಲಿ ಹಿರಿಯ ಜೀವಿ ಹೇಗಿರ್ತಾರೋ ಹಾಗೆ ಅವರು ನಮ್ಮ ಲೇಖಕಿಯರ ಬಳಗದಲ್ಲಿ ಇದ್ರು ಅನ್ನೋದು ಬಹಳ ಒಂದು ಖುಷಿಯ ಸಂಗತಿಯಾಗಿತ್ತು. ಮೇಡಮ್ Kamala hampana ಅವರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇದೀಗ ತಾನೇ ಮೋಹನ್ ಹೇಳಿದರು ಲೇಖಕಿಯರ ಸಂಘದ ಜೊತೆಗೆ ಅವ್ರಿಗೆ ಆತ್ಮೀಯ ಒಡನಾಟ ಇತ್ತು, ಸಂಬಂಧ ಇತ್ತು ಅಂತೇಳಿ. Kamala hampana ಅವರನ್ನು ಹೇಗೆ ಅರ್ಥೈಸೋದು ಮತ್ತು ಅವರ ಸಂಬಂಧಗಳನ್ನು, ಅವರ ಒಂದು ಆತ್ಮೀಯ ವಲಯವನ್ನು ಹೇಗೆ ಹೇಳೋದು ಅನ್ನೋದು ಬಹಳ ದೊಡ್ಡ ಸಂಗತಿ. ಯಾಕೆಂದರೆ Kamala hampana ಎಲ್ರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಬೇಕಾದ ಕೆಲವು ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇದ್ದಂತಹ ಒಂದು ಹಿರಿಯ ವ್ಯಕ್ತಿತ್ವ. ಒಂದು ಕುಟುಂಬದಲ್ಲಿ ಹಿರಿಯ ಜೀವಿ ಹೇಗಿರ್ತಾರೋ ಹಾಗೆ ಅವರು ನಮ್ಮ ಲೇಖಕಿಯರ ಬಳಗದಲ್ಲಿ ಇದ್ರು ಅನ್ನೋದು ಬಹಳ ಒಂದು ಖುಷಿಯ ಸಂಗತಿಯಾಗಿತ್ತು. ಯಾವಾಗಲೂ ಕೂಡ ನಾವು ಯಾವುದಾದ್ರೂ ಒಂದು ಕಾರ್ಯಕ್ರಮ ಅಥವಾ ಒಂದು ಸಮ್ಮೇಳನ ಈ ಥರದ ವಿಷಯಗಳು ಬಂದಾಗ ಯಾರನ್ನು ಆಯ್ಕೆ ಮಾಡೋದು ಮತ್ತು ಯಾರನ್ನು ಕರೆಯೋದು ಅನ್ನೋ ವಿಷಯಗಳು ಬಂದಾಗ ಮೊದಲನೇದಾಗಿ ಬರ್ತಾ ಇದ್ದಂತಹ ಹೆಸರು Kamala hampana ಅವರು. ಯಾಕೆಂದರೆ ಅವರು ಎಲ್ಲದರಲ್ಲೂ ಹಿರಿಯರು, ಹೃದಯವಂತಿಕೆಯಲ್ಲೂ ಹಿರಿಯವರಾಗಿದ್ದರು, ಸಾಧನೆಯಲ್ಲೂ ಹಿರಿಯರಾಗಿದ್ದರು. ಈ ಥರದ ಹಿರಿತನದ ವ್ಯಕ್ತಿತ್ವ ಆಗಿತ್ತು ಅನ್ನುವಂಥದ್ದು. ನಾವು ಒಂದು ಸಮ್ಮೇಳನ ನಡೆಸಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಅದಕ್ಕೆ ಯಾರನ್ನ ಕರಿಬೋದು ಅಂತ ಯೋಚನೆ ಮಾಡ್ತಿದ್ದಾಗ ಹಲವಾರು ಹೆಸರುಗಳಲ್ಲಿ ಅವರ ಹೆಸರುಗಳನ್ನು ಕೂಡ ಒಂದು ಇಟ್ಕೊಂಡಿದ್ವಿ. ಆದರೆ ಅವರು ಇಷ್ಟು ಬೇಗ ನಿರ್ಗಮಿಸ್ತಾರೆ ಅಂತ ಹೇಳಿ ನಾವು ಅಂದ್ಕೊಂಡಿರಲಿಲ್ಲ. ಅದೊಂದು ಬೇಸರದ ಸಂಗತಿ ಅಂಥೇಳಿ. Kamala hampana ಅವರ ಒಂದು ವ್ಯಕ್ತಿತ್ವ ಬಹಳ ದೊಡ್ಡದು, ಅವರ ಅಧ್ಯಯನದ ಕ್ಷೇತ್ರ ದೊಡ್ಡದು ಮತ್ತು ಸಂಶೋಧನೆಯ ಕ್ಷೇತ್ರ ಬಹಳ ದೊಡ್ಡದು. ಅವರು ಅಧ್ಯಾಪನ, ಲೇಖನ, ಸಂಶೋಧನೆ ಹೀಗೆ ಹಲವು ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡಿದ್ದವರು. ಸುಮ್ಮನೆ ತೊಡಗಿಸ್ಕೊಂಡಿದ್ದವರಲ್ಲ, ಪೂರ್ಣ ಪ್ರಮಾಣದಲ್ಲಿ ತಮ್ಮನ್ನು ಅವರು ಅದರಲ್ಲಿ ಇನ್ವಾಲ್ವ್ ಮಾಡಿಕೊಂಡಿದ್ದಂತಹ ಒಬ್ಬ ಹಿರಿಯ ಲೇಖಕಿ. ಅವರು ಪ್ರಾಂಶುಪಾಲರಾಗಿ ಕೂಡ ಕಾರ್ಯನಿರ್ವಹಿಸಿ ಆನಂತರ ನಿವೃತ್ತಿ ಹೊಂದಿದರು. ಆನಂತರ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಜೈನಶಾಸ್ತ್ರದ ಅಧ್ಯಯನದಲ್ಲಿ ಹೆಚ್ಚು ಅವರು ತೊಡಗಿಸ್ಕೊಂಡಿದ್ರು ಅಂಥೇಳಿ. ಲೇಖಕಿಯಾಗಿ ಅವರು ಸೃಜನೇತರ ಮತ್ತು ಸೃಜನಾತ್ಮಕ ಎರಡೂ ಪ್ರಕಾರಗಳಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಆದರೆ ಅವರ ದೊಡ್ಡ ಸಾಧನೆ ಎಲ್ಲಿಂದರೆ ಸಂಶೋಧನಾ ಕ್ಷೇತ್ರದಲ್ಲಿ. ಸಂಶೋಧನೆ ನಮಗೆಲ್ಲ ಗೊತ್ತೇ ಇದೆ. ಒಂದು ಕಥೆಯನ್ನು ಬರೆಯೋದು, ಕಾದಂಬರಿಯನ್ನು ಬರೆಯೋದು ಬಹಳ ಸುಲಭ. ಆದರೆ ಇವತ್ತಿನ ಆಧುನಿಕ ಸೌಲಭ್ಯಗಳ ಕಾಲ ಬೇರೆ. ಆ ಕಾಲದಲ್ಲಿ ಸೌಲಭ್ಯಗಳು ಅಷ್ಟೊಂದು ಇರ್ತಿರ್ಲಿಲ್ಲ. ಅಂತಹ ಸಂದರ್ಭದಲ್ಲಿ ಅವರು ಶಾಸನಗಳನ್ನು, ಇತಿಹಾಸವನ್ನು ಕುರಿತು, ಗ್ರಂಥ ಸಂಪಾದನೆಯನ್ನು ಕುರಿತು ಅಪಾರವಾಗಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಂತಹ ಒಬ್ಬ ಹಿರಿಯ ಲೇಖಕಿಯಾಗಿದ್ದರು ಅಂತೇಳಿ ಹಲವಾರು ಉನ್ನತವಾದಂತಹ ಪ್ರಶಸ್ತಿಗಳು ಭಾಜನರಾಗಿದ್ದಾರೆ. ಹಾಗಾಗಿ ಅವರು ಹೇಗೆಂದರೆ ಒಂದು ಹಿರಿತನದ ಪಂಕ್ತಿಯನ್ನು ನಮಗೆ ಹಾಕಿಕೊಟ್ಟವರು ಅಂತೇಳಿ ನನಗೆ ಯಾವಾಗಲೂ ಕೂಡ ಅನ್ನಿಸ್ತಾ ಇರುತ್ತೆ.
ಮೂಡುಬಿದಿರೆಯ ಸಾಹಿತ್ಯ ಸಮ್ಮೇಳನದಲ್ಲಿ, 71ನೇ ಸಾಹಿತ್ಯ ಸಮ್ಮೇಳನದಲ್ಲಿ ಮಾತಾಡ್ತಾ ಅವರು ಸುಮ್ಮನೆ ಮಾತಾಡಿ ಬರ್ಬೋದಾಗಿತ್ತು, ಆದರೆ ಕೆಲವು ಮುಖ್ಯವಾದ ವಿಷಯಗಳನ್ನು ಅಲ್ಲಿ ಅವರು ಪ್ರಸ್ತಾಪ ಮಾಡ್ತಾರೆ. ಅವರು ಅಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಸಾಹಿತಿಗಳಿಗೆ ಮುಖ್ಯವಾಗಿ ವೇದಿಕೆ ದೊರಕಬೇಕು, ಸಾಹಿತ್ಯೇತರರಿಗಿಂತ ಸಾಹಿತಿಗಳಿಗೆ ವೇದಿಕೆ ಸಿಗಬೇಕು ಅನ್ನೋ ಮಾತನ್ನ ಅವ್ರು ಹೇಳ್ತಾರೆ. ಅಂದರೆ ಅವರ ವಿಚಾರಗಳು ಹೇಗೆ ಸ್ಪಷ್ಟವಾಗಿದ್ದಿದ್ವು ಅಂಥೇಳಿ. ಆಮೇಲೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಜಿಲ್ಲಾ ಕನ್ನಡ ಭವನಗಳ ನಿರ್ಮಾಣ ಆಗಬೇಕು, ಮತ್ತು ಕನ್ನಡ ಪರ ಚಟುವಟಿಕೆಗಳಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಅವು ಲಭ್ಯ ಆಗಬೇಕು ಅನ್ನೋ ವಿಚಾರಗಳನ್ನು ಕೂಡ ಅವ್ರು ಹೇಳ್ತಾರೆ. ಅಂದರೆ ವಿಚಾರವಂತಿಕೆಯಲ್ಲಿ ಯಾವ ಒಬ್ಬ ಹಿರಿಯ ಲೇಖಕರಿಗಿಂತನೂ ಅವರು ಕಡಿಮೆ ಇಲ್ಲ ಅನ್ನುವ ಹಾಗೆ ಜೀವಿಸಿದವರು, ಬದುಕಿದವರು, ಬೇರೆಯವರಿಗೆ ಅವರು ದಾರಿಯನ್ನು ಹಾಕೊಟ್ಟಂಥವರು ಅಂಥೇಳಿ. ಸಂಶೋಧನೆ ಕ್ಷೇತ್ರದಲ್ಲಿ ನೋಡಿದಾಗ ಅವರು ಬಹಳ ಅಪಾರವಾಗಿ ಪ್ರೀತಿ ಮಾಡ್ತಾ ಇದ್ದಿದ್ದು ಸಂಶೋಧನಾ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಎಷ್ಟೊಂದು ಕೆಲಸಗಳನ್ನು ಮಾಡಿದ್ದಾರೆ ಅಂದರೆ ಸುಮಾರು 10-11 ಸಂಪುಟಗಳು ಸಮಗ್ರವಾದ ಪುಸ್ತಕಗಳು ಅವ್ರಿಗೆ ಬಂದಿದೆ. ಸ್ವಪ್ನ ಅದನ್ನು ತಗೊಂಡು ಬಂದಿದೆ. ಯಾತಕ್ಕೆ ಈ ವಿಷಯ ಹೇಳ್ತಿದ್ದೀವಿ ಅಂದರೆ, ನಾವೊಂದು 6 ಕವನ ಸಂಕಲನ, ಒಂದು 7 ಕತೆಗಳು, ನಾಟಕಗಳು ಇಷ್ಟು ಬರೆಯೋಷ್ಟರಲ್ಲೇ ಎಷ್ಟೊಂದು ಸಾಧಿಸ್ಬಿಟ್ಟಿದ್ದೀವಿ ಅಂತೇಳಿ ಬೀಗ್ತಾ ಇರ್ತೀವಿ. ಆದರೆ ಈ ಒಂದು ಗ್ರಂಥ ಸಂಪಾದನೆ ಸಂಶೋಧನೆ ಕ್ಷೇತ್ರ ಇದೆಯಲ್ಲ, ಅದು ಕೆಲವೇ ಮಂದಿ ತೊಡಗಿಸ್ಕೊಳ್ಳುವಂತಹ ಒಂದು ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಅವರು ತೊಡಗಿಸ್ಕೊಂಡ್ರು ಮತ್ತು ದುಡಿದ್ರು ಅನ್ನೋದು ಬಹಳ ಮುಖ್ಯ. ಅವರ ಸುಮ್ಮನೆ ಪುಸ್ತಕಗಳನ್ನು ನಾನು ಗಮನಿಸ್ತಾ ಇದ್ದೆ. ನಾವು ಯಾವಾಗಲೂ ಏನು ಮಾಡ್ತೀವಿ ಅಂದರೆ, ನಮ್ಮ ನಡುವೆ ಜನ ಇದ್ದಾಗ ಅವ್ರ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ತೋರಲ್ಲ, ಓದಕ್ಕೆ ಹೋಗಲ್ಲ. ನಾವು ಆ ಸಂದರ್ಭ ಬಂದಾಗ ಮಾತ್ರ ಓದ್ತಿರ್ತೀವಿ, ಅದನ್ನು ಗ್ರಹಿಸೋ ಸಂದರ್ಭಗಳನ್ನು ಮಾಡ್ತಿರ್ತೀವಿ. ಆದರೆ ನಾನು ಬಹಳ ಹಿಂದೆ ಅವ್ರದ್ದೊಂದು ಲೇಖನ, ಒಂದು ಅಭಿನಂದನಾ ಗ್ರಂಥ ಕೇಳಿದ ಸಂದರ್ಭದಲ್ಲಿ ಒಂದಷ್ಟು ಓದ್ಕೊಂಡಿದ್ದೆ. ಅವರು ಬಕಾರ ಪ್ರಿಯರು, ಬಕಾರಗಳು ಅವ್ರದ್ದು ಸುಮಾರು ಪುಸ್ತಕಗಳನ್ನು ಗಮನಿಸಿದರೆ ಬಕಾರದಿಂದ ಅವರ ಪುಸ್ತಕಗಳು ಆರಂಭ ಆಗ್ತಾ ಹೋಗುತ್ತೆ. ಬಲಾಕ ಅನ್ನುವಂಥದ್ದು ಒಂದು ಬಹಳ ಮುಖ್ಯವಾದಂತಹ ಒಂದು ಸಂಶೋಧನೆ ಕೃತಿಯಾಗಿತ್ತು ಅನ್ನುವಂಥದ್ದು. ಅವರು ಇಂಗ್ಲಿಷ್ನಲ್ಲೂ ಕೂಡ ಹಲವಾರು 2 ಪುಸ್ತಕಗಳನ್ನು ಪ್ರಕಟ ಮಾಡಿದರು. ಜೈನಿಸಮ್ ಅಂಡ್ ಅದರ್ ಎಸ್ಸೇಸ್ ಅನ್ನುವಂಥದ್ದು, ಅತ್ತಿಮಬ್ಬೆ ಅಂಡ್ ವೆಸ್ಟರ್ನ್ ಚಾಲುಕ್ಯಾಸ್ ಅನ್ನೋ ಒಂದು ಪುಸ್ತಕ. ಹೀಗೆ ಒಬ್ಬ ಮಹಿಳೆ ತನ್ನ ಜೀವಿತದ ಅವಧಿಯಲ್ಲಿ ಏನನ್ನ ಸಾಧಿಸ್ಬೋದು ಅಷ್ಟೆಲ್ಲನ ಅವರಿಗೆ ಸಾಧಿಸೋದಕ್ಕೆ ಸಾಧ್ಯ ಆಗಿತ್ತು ಅಂತೇಳಿ ಬಹುಶಃ ನಮ್ಮ ಮೇಷ್ಟ್ರು ಹಂಪಣ್ಣ ಅವರ ಸಾಂಗತ್ಯ ಅದಕ್ಕೆ ಕಾರಣ ಆಗಿತ್ತು ಅಂತೇಳಿ ನಂಗೆ ಅನ್ಸುತ್ತೆ. ಯಾಕಂದರೆ ಇಬ್ಬರು ಅಧ್ಯಯನ, ಸಂಶೋಧನೆ ಈ ರೀತಿ ಒಬ್ರಿಗೊಬ್ಬರು ಒತ್ತಾಸೆಯಾಗಿ ತೊಡಸ್ಕೊಂಡಂಥವ್ರು ಅಂತೇಳಿ. ನಂಗೆ ಮೇಷ್ಟ್ರು ನೋಡ್ಲಿಕ್ಕೆ ಬೇಸರ ಆಗುತ್ತೆ. ಯಾಕಂದರೆ ಯಾವಾಗ್ಲೂ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ನೋಡ್ತಿದ್ದರು, ಒಬ್ರನ್ನೊಬ್ರು ಛೇಡಿಸ್ಕೊಂಡು ಮಾತಾಡ್ತಿದ್ದರು. ಈ ಥರದ್ದೆಲ್ಲ ನೆನಪುಗಳಿದೆ ನನಗೆ. ನಮ್ಮ lekhakiಯರ ಸಂಘಕ್ಕೆ ಬಂದಂಥ ಸಂದರ್ಭದಲ್ಲಿ ಮೇಡಮ್ ಕಮಲಾಂಬರು ನಮ್ಮಲ್ಲಿ ಒಂದು ದತ್ತಿನಿಧಿಯನ್ನು ಇಟ್ಟಿದ್ದಾರೆ. ಅದು ಒಂದು ಉತ್ತಮವಾದಂತಹ ಒಂದು ಭಾಷಣ ಮತ್ತು ಇನ್ನೊಂದು ಸಾಧನೆಗೆ ಅಂತೇಳಿ 2 ರೀತಿಯ ಪ್ರಶಸ್ತಿಗಳನ್ನು ಅವರು ಇಟ್ಟಿದ್ದಾರೆ. ಜೊತೆಯಲ್ಲಿ ಬರ್ತಾ ಇದ್ರು, ಜೊತೆಯಲ್ಲಿ ಫೋಟೋ ತೆಗೆಸ್ಕೊಳ್ಳೋದ್ರಿಂದ ಹಿಡಿದು ಜೊತೆಯಲ್ಲಿ ಕೂರೋದ್ರಿಂದ ಹಿಡಿದು ಅಪಾರವಾದ ಜೀವನ ಆಸಕ್ತಿ ಅವರಿಗೆ ಇತ್ತು ಅಂತೇಳಿ. ಮೇಡಮ್ ಕಮಲಾ ಅವರನ್ನು ನಾವು ಸ್ಟೇಜ್ ಮೇಲೆ ಕೂರಿಸಿ ಈ welcome ಮಾಡಬೇಕಾದ್ರೆ ಹೂಗಳೆಲ್ಲ ಕೊಡ್ತೀವಲ್ಲ, ಆ ಥರ ಕೊಡೋ ಸಂದರ್ಭದಲ್ಲಿ ಅವರು ಅಲ್ಲಿಂದ ಎದ್ದು ಬರ್ತಾ ಇದ್ರು. ಕಮಲಾ ಅವ್ರಿಗೆ ನಾನೇ ಹೂ ಕೊಡ್ತೀನಿ ಅಂತ ಹೇಳಿ ಎದ್ದು ಬಂದು ವೇದಿಕೆ ಮೇಲೆ ಸುಮಾರು ನಮ್ಮದು 3-4 ಕಾರ್ಯಕ್ರಮಗಳೆಲ್ಲ ಹಾಗೆ ಮಾಡಿದ್ದಾರೆ. ನಮಗೆ ಬಹಳ ಖುಷಿ ಆಗ್ತಿತ್ತು. ಈ ಇಳಿ ವಯಸ್ಸಿನಲ್ಲೂ ಇಷ್ಟೊಂದು, ಅದು ನಮ್ಮ ಸಾಹಿತ್ಯದ ಜಗತ್ತಿದೆಯಲ್ಲ, ಒಬ್ಬ ಗಂಡ ಹೆಂಡತಿ ಇಬ್ಬರು ಬರಹಗಾರರಾದರೆ ಒಬ್ಬರ ಬಗ್ಗೆ ಒಬ್ರಿಗೆ ಅಷ್ಟೊಂದು ಸಹನೆಗಳಿರಲ್ಲ, ಹೊಂದಾಣಿಕೆಗಳಿರಲ್ಲ. ಇವೆಲ್ಲವನ್ನು ನಾವು ಗಮನಿಸಿದ್ದೇವೆ. ಕೊನೆಯ ಕಾಲದವರೆಗೂ ಕೂಡ ಈ ಥರದ ಒಂದು ಪ್ರೀತಿ, ಆಸಕ್ತಿ, ಮುಖ್ಯವಾಗಿ ಮೇಷ್ಟ್ರು ರಸಿಕತೆಯನ್ನು ಉಳಿಸ್ಕೊಂಡಂತಹ ವ್ಯಕ್ತಿ. ಹಾಗಾಗಿ ದಾಂಪತ್ಯ ಎಲ್ಲ ಕಾಲಕ್ಕೂ ಕೂಡ ಒಂದು ಆದರ್ಶವಾದಂತಹ ದಾಂಪತ್ಯ ಅಂಥೇಳಿ. ಅವರು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕ್ಷೇತ್ರ ಎರಡಕ್ಕೂ ಕೂಡ ಅವರು ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿರೋದನ್ನು ನಾವು ಗಮನಿಸ್ಬೋದು. ಯಾತಕ್ಕೆ ನನಗೆ ಮೇಡಮ್ ಮತ್ತೆ ಮತ್ತೆ ಮುಖ್ಯ ಆಗ್ತಾರೆ ಅಂದರೆ, ಇವತ್ತು ಸಾಹಿತ್ಯಿಕ ವಾಗ್ವಾದಗಳನ್ನು ಗಮನಿಸಿ, ಬೇರೆ ಬೇರೆ ಚರ್ಚೆಗಳನ್ನು ಗಮನಿಸಿ, ಒಂದು ರೀತಿಯ ಆರೋಗ್ಯಕರ ವಾತಾವರಣ ಇಲ್ಲ, ಯಾವುದರ ಬಗ್ಗೆ ಪರಿಪೂರ್ಣವಾದಂತಹ ಅರಿವು ಇಲ್ಲ, ಅಧ್ಯಯನವೂ ಇಲ್ಲ. ನೇರವಾಗಿ ಅತಿಕ್ರಮಿಸೋದು ಮತ್ತು ಆಕ್ರಮಣ ಮಾಡಿ ಮಾತನಾಡುವಂತಹ ಒಂದು ಹೊಸ ಒಂದು ತಲೆಮಾರು ನಮ್ಮಲ್ಲಿ ಬೆಳೀತಾ ಇದೆ. ಇಂತಹ ಸಂದರ್ಭದಲ್ಲಿ ಕಮಲಾ ಹಂಪನವರು ಎಷ್ಟು ಸಮಾಧಾನವಾಗಿ ತಾಳ್ಮೆಯಿಂದ ನಮಗೆ ಪ್ರತಿಕ್ರಿಯಿಸ್ತಾ ಇದ್ರು ಅಂದರೆ, ಒಬ್ಬ ಕುಟುಂಬದ ಹಿರಿಯ ಸದಸ್ಯ ಹಾಗೆ, ಲೇಖಕಿಯರೆಲ್ಲ ಸೇರಿ ಒಂದು ಕುಟುಂಬ ಅಂತ ಅಂದ್ಕೊಂಡ್ರೆ ಆ ಕುಟುಂಬದ ಒಬ್ಬ ಸದಸ್ಯೆಯ ಹಾಗೆ ಅವರು ಮಾತಾಡ್ತಾ ಇದ್ರು. lekhakiya sangha ದ ಜೊತೆಗೆ ಬಹಳಷ್ಟು ಅವರಿಗೆ ಸಂಬಂಧ ಇತ್ತು, ಒಡನಾಟ ಇತ್ತು. ಈಗಲೂ ಇರುವಂತಹ ಮೇಡಮ್ ವಿಜಯ ಅವರನ್ನು ಒಳಗೊಂಡು ಹಲವಾರು ಲೇಖಕರ ಜೊತೆಗೆ ಒಳ್ಳೆಯ ಸೌಹಾರ್ದಯುತ ವಾತಾವರಣ ಅವರಿಗೆ ಸಾಧ್ಯ ಆಗ್ತಾ ಇತ್ತು ಅನ್ನುವಂಥದ್ದು. lekhakiya sangha ದ ಒಂದು ಚುನಾವಣೆ ನಡೆದಂತಹ ಸಂದರ್ಭದಲ್ಲಿ ಅವರು ನಮ್ಮ ಜೊತೆ ವರ್ತಿಸಿದಂತಹ ರೀತಿ, ಅಂದು ಆ ದಿನ ನನ್ನ ಹುಟ್ಟುಹಬ್ಬದ ದಿನ ಆಗಿತ್ತು. ಸುಮ್ಮನೆ ಅದನ್ನು ನಾನು ಹೆಚ್ಚು ಹೇಳಕ್ಕೆ ಹೋಗಲ್ಲ, ಒಂದೆರಡು ಸಾಲಲ್ಲಿ ಅದನ್ನ ಹೇಳ್ತೀನಿ ನಾನು. ಅದು ಬಹಳ ಕಾಂಪ್ಲಿಕೇಟೆಡ್ ಆಗಿ ನಡೆದಂತಹ ಒಂದು ಚುನಾವಣೆ ಸಂದರ್ಭ. ಅದೇ ದಿನ ನನ್ನ ಹುಟ್ಟುಹಬ್ಬ ಇತ್ತು. ಅವರು ಪೇಡ ತಗೊಂಡ್ಬಂದು ನನಗೆ ತಿನ್ನಿಸಿ, ನಿನಗೆ ಖಂಡಿತ ಗೆಲ್ತೀಯಮ್ಮ ಅಂತ ಹೇಳಿ ಹೇಳಿದರು. ಅದು ಬೇರೆ ಬೇರೆ ಅರ್ಥಗಳನ್ನು ಕೊಟ್ಟು ಗಲಾಟೆ ಆಯಿತು, ಅದು ಬೇರೆ. ಅಂತಹ ಒಂದು ಸಹೃದಯ ಮನಸ್ಸು ಅವರಿಗಿರ್ತಿತ್ತು. ಕುಪ್ಪಳ್ಳಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ ನಾವು. ಕುಪ್ಪಳ್ಳಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಆಗ ಮೇಷ್ಟ್ರು ಅಚಾನಕ್ಕಾಗಿ ಮೇಡಮ್ ಅವರು ಮತ್ತು ಮೇಷ್ಟ್ರು ಇಬ್ಬರು ಕೂಡ ಅಲ್ಲಿಗೆ ಬಂದಿದ್ರು. ಇಡೀ ದಿನ ಕಾರ್ಯಕ್ರಮ ಆದ ನಂತರ ಹೊರಗಡೆ ಒಂದು ಸಣ್ಣ ಕವಿಗೋಷ್ಠಿಯನ್ನು ಸಂಜೆ ಹೊತ್ತಿನಲ್ಲಿ ಊಟ ಆದ್ಮೇಲೆ ಸುಮ್ಮನೆ ಒಂದು ಸರ್ಕಲ್ ಆಗಿ ಮೇಷ್ಟ್ರು ನೆಂಟರಿಗೂ ಚೇರ್ಗಳೆಲ್ಲ ಹಾಕಿ ಕೂತ್ಕೊಂಡು ಒಂದು ಕವಿಗೋಷ್ಠಿಯನ್ನ ಮಾಡಿದ್ರು. ಆ ಇಬ್ಬರು ಬಂದು ಎಷ್ಟು ಜನ ನಮ್ಮ ಜೊತೆಯಲ್ಲಿ ಕೂತು ನಮ್ಮ ಎಲ್ಲ ಕವಿತೆಗಳನ್ನು ಕೇಳಿ, ಅವರೂ ಕೂಡ ಕವಿತೆಗಳನ್ನು ಓದಿ, ಅಂದರೆ ಜೀವನದ ಸಣ್ಣ ಸಣ್ಣ ಸಂಗತಿಗಳನ್ನು ಕೂಡ ಇಬ್ಬರು ಒಟ್ಟೊಟ್ಟಿಗೆ ಹೇಗೆ ಎಂಜಾಯ್ ಮಾಡ್ತಾ ಇದ್ರು ಅನ್ನೋದಕ್ಕೆ ಬಹಳ ನಮಗೆ ಖುಷಿ ಆಗ್ತಿತ್ತು. ಮೇಷ್ಟ್ರು ರೇಗಿಸ್ತಾ ಇದ್ರು, ಅವರು ಸಣ್ಣಗೆ ನಗ್ತಾ ಇದ್ರು. ಈ ರೀತಿಯ ಒಂದು ದಾಂಪತ್ಯ ಬಹಳ ದೊಡ್ಡದು ಅಂತ ಹೇಳಿ. ಮುಖ್ಯವಾಗಿ ಈಗಾಗಲೇ ಜಕ್ಕವಕ್ಕಿಗಳು ಅಂತೇಳಿ ಅವ್ರ ಬಗ್ಗೆ ಹೇಳಿದ್ದಾರೆ. ಜಕ್ಕವಕ್ಕಿಗಳು ಅನ್ನೋ ಪದಗಳೇನೇ ರೂಪಕ, ಒಂದನ್ನು ಬಿಟ್ಟು ಒಂದು ಇರೋದಿಲ್ಲ ಅನ್ನುವಂಥದ್ದು. ಮೇಷ್ಟ್ರು ಮೇಡಮ್ ಅವ್ರನ್ನ ಕಳ್ಕೊಂಡಿದ್ದಾರೆ. ಅವರ ಆ ಒಂದು ಖಾಲಿತನವನ್ನು ತುಂಬೋದಕ್ಕೆ ಅವರ ಮಕ್ಕಳಾದಂತಹ ಆರ್ತಿ, ರಾಜಶ್ರೀ ಇವರೆಲ್ಲ ಪರಿವಾರ ತುಂಬ ಚೆನ್ನಾಗಿದೆ. ಆ ಇಬ್ಬರು ಮಕ್ಕಳು ಮತ್ತು ಮೂರು ಮಕ್ಕಳು ಕೂಡ ಅಷ್ಟೇ ಸೌಜನ್ಯಪೂರಿತವಾದಂತಹ ನಡವಳಿಕೆಯನ್ನು ರೂಪಿಸ್ಕೊಂಡು ಅವರು ಕೇವಲ ತಾವು ಮಾತ್ರ ಸೌಜನ್ಯಪೂರ್ವಕವಾಗಿ ನಡ್ಕೊಳ್ತಿರ್ಲಿಲ್ಲ, ತಮ್ಮ ಸುತ್ತಮುತ್ತಲಂತಹ ವಾತಾವರಣ ಮಾಡುವ ಶಕ್ತಿಗೆ ಆ ದಂಪತಿಗೆ ಇತ್ತು ಅನ್ನುವಂಥದ್ದು. ಇನ್ನೂ ಮುಖ್ಯವಾಗಿ ನಾನು ಅವರಲ್ಲಿ ಗಮನಿಸಿದ್ದೇನೆಂದರೆ, ಸಾಧಾರಣವಾಗಿ ಸಾಹಿತ್ಯ ಮತ್ತು ರಾಜಕಾರಣದ ಸಂಬಂಧ ಕುರಿತು ನಾವು ಮತ್ತೆ ಮತ್ತೆ ಮಾತಾಡ್ತಿರ್ತೀವಿ. ಅದು ಹೇಗೆ ಗಾಳಿ ಬರುತ್ತೋ ಹಾಗೆ ಚರ್ಚೆಗಳು ಎಳ್ಕೊಂಡು ಹೋಗ್ತಾ ಇರೋದನ್ನು ಕೂಡ ನಾವು ಗಮನಿಸಿದ್ವಿ. ಆದರೆ ಯಾವುದೇ ಪಕ್ಷ ಬಂದರೂ ಕೂಡ, ಯಾವುದೇ ಸರ್ಕಾರ ಬಂದರೂ ಕೂಡ ಸಂವಾದ ಮಾಡೋದಕ್ಕೆ ಈ ದಂಪತಿಗಳಿಗೆ ಮಾತ್ರ ಸಾಧ್ಯ ಆಗ್ತಾ ಇತ್ತು. ಹೇಗೆ ಆ ಸರ್ಕಾರದಿಂದ ಕೆಲಸಗಳನ್ನ ತಗೊಳ್ಬೇಕು ಅನ್ನೋದು ಅವರಿಗೆ ಗೊತ್ತಿರ್ತಿತ್ತು. ಸರ್ಕಾರ ನಾವು ಚುನಾಯಿತ ನಾವು ಅದನ್ನು ಆಯ್ಕೆ ಮಾಡಿರ್ತೀವಿ, ಅದು ನಮ್ಮ ಪರವಾಗಿ ಮಾಡಬೇಕು ಅನ್ನೋ ಒಂದು ನಿಲುವು ಕೂಡ ಅವರಲ್ಲಿ ಇತ್ತು. ನಾವು lekhakiya ಸಂಘಕ್ಕೆ ಅನುದಾನವನ್ನು ಕೇಳೋದಕ್ಕೆ ಹೊರಟಂತಹ ಸಂದರ್ಭದಲ್ಲಿ ಯಾಕೆ ಕೊಡೋದಿಲ್ಲ, ನಾನು ಕೇಳ್ತೀನಿ ಹೇಳಿ, ನಾನು ಬರ್ತೀನಿ ಅಂತೇಳಿ ಮೇಡಮ್ ನಮ್ಮ ಜೊತೆಯಲ್ಲಿ ಬಂದು CM ಅವರನ್ನು ಭೇಟಿ ಮಾಡಿ ಮಾತನಾಡಿದ್ದು ಕೂಡ ಉಂಟು. ಹೀಗೆ Kamala hampana ಅಂದರೆ ಈ ನಾಡಿನ ಬಹುದೊಡ್ಡ ಶಕ್ತಿ, ಒಂದು ಹೊಂದಾಣಿಕೆಯಿಂದ ಬದುಕಬಲ್ಲಂತಹ, ಕಿರಿಯರಿಗೆ ಮಾದರಿಯಾಗಿ ಇರಬಲ್ಲಂತಹ ಆದರ್ಶ ದಾಂಪತ್ಯವನ್ನು ನಡೆಸಿದವರು, ಹಾಗೆ ಸಾಹಿತ್ಯಿಕ ವಾತಾವರಣವನ್ನು ಕೂಡ ಅವರು ನಿರ್ಮಾಣ ಮಾಡಿರುವಂಥವರು. ಇಂತಹ ಕಮಲಾ ಮೇಡಮ್ ಇನ್ನಷ್ಟು ವರ್ಷ ಕಾಲ ನಮ್ಮ ಜೊತೆಯಲ್ಲಿ ಇರಬೇಕಾಗಿತ್ತು ಅಂಥೇಳಿ ಅನಿಸುತ್ತೆ. ಆದರೆ ಎಷ್ಟು ಲಭ್ಯನೋ ಅಷ್ಟೇ ಬದುಕಿನಲ್ಲಿ ಸಿಗೋದು ಅನ್ನೋದು ಕೂಡ ಸತ್ಯ. ಹೀಗೆ ಮೇಡಮ್ ಇಲ್ಲ ಅಂದರೂ ಕೂಡ ಅವರು ಬಿಟ್ಟು ಹೋದಂತಹ ಕೃತಿಗಳು, ಅವರು ಬಿಟ್ಟು ಹೋದಂತಹ ಮಕ್ಕಳು, ಅವರು ಬಿಟ್ಟು ಹೋದಂತಹ ಮೇಷ್ಟ್ರು, ಇವರೆಲ್ಲರೂ ನಮ್ಮ ಮಧ್ಯೆ ಇದ್ದಾರೆ. ಅದು ನಮ್ಮ ಸಂತೋಷದ ಸಂಗತಿ. ಅವರ ಒಂದು ನೆನಪಿನಲ್ಲಿ ಇನ್ನಷ್ಟು ಒಳ್ಳೆಯ ಕೆಲಸಗಳನ್ನು ನಾವು ಮಾಡ್ಬೋದು ಅಂಥೇಳಿ ಅನಿಸುತ್ತೆ. ಇನ್ನೊಂದು ಮಾತನ್ನು ಹೇಳಿ ನಾನು ಮುಗಿಸ್ತೀನಿ. ಇದೇ ಸಭಾಂಗಣದಲ್ಲಿ ಇಂದಿನ ವರ್ಷ ಒಂದು ಕಾರ್ಯಕ್ರಮ, ಅವರದೇ ಒಂದು ದತ್ತಿ ಪ್ರಶಸ್ತಿ ಕಾರ್ಯಕ್ರಮವನ್ನು ನಾವು ಇಲ್ಲಿ ಆಯೋಜನೆ ಮಾಡಿದ್ವಿ. ಎಷ್ಟು ಸಂಭ್ರಮದಿಂದ ಅವರು ಭಾಗವಹಿಸಿದ್ರು ಅಂದರೆ ನನಗೆ ಒಂದು ರೀತಿ ಮದುವೆಯ ಮನೆಯ ವಾತಾವರಣವನ್ನೇ ಅದು ನಿರ್ಮಾಣ ಆಗಿಬಿಟ್ಟಿತ್ತು. ಅವರ ಬಂಧು ಬಳಗ, ಸ್ನೇಹಿತರು, ವಿದ್ಯಾರ್ಥಿಗಳು, ಇಡೀ ಸಮೂಹ ಬಂದು ಇಲ್ಲಿ ಸೇರಿತ್ತು. ಹೀಗೆ ತಾವು ಕೂತು ಕಡೆ ಒಂದು ಬಳಗವನ್ನು ನಿರ್ಮಾಣ ಮಾಡಬಲ್ಲಂತಹ, ಒಂದು ಆತ್ಮೀಯತೆಯನ್ನು ಉಂಟು ಮಾಡಬಲ್ಲಂತಹ ಒಂದು ಆಕರ್ಷಕ ವ್ಯಕ್ತಿತ್ವ ಅವರಿಬ್ಬರಿಗೂ ಇತ್ತು. ಹಾಗಾಗಿ ಇಂತಹ ವ್ಯಕ್ತಿತ್ವಗಳ ಅಗತ್ಯ ಇವತ್ತು ಕೂಡ ನಮಗಿದೆ. ಇಂತಹ ಆದರ್ಶ ದಾಂಪತ್ಯ, ಇಂತಹ ಆದರ್ಶ ಸಾಂಗತ್ಯಗಳು, ಇಂತಹ ಆದರ್ಶದ ಬರಹಗಳು, ಇವೆಲ್ಲವೂ ಕೂಡ ಇಂದಿನ ಜನಾಂಗಕ್ಕೆ ಒಂದು ಮಾದರಿ ಆಗತ್ತೆ ಅಂತೇಳಿ ನಾನು ಭಾವಿಸ್ತಾ ನನ್ನ ನಮಸ್ಕಾರಗಳನ್ನು ಇಲ್ಲಿ ಮಾಡ್ತೀನಿ.